ಬೀಳ್ತಾವ್ ನೋಡಿಗ ಕವ್ವಾತಗಳು.
ಸುತ್ತಮುತ್ತ ಹತ್ತೂರಿಗೆ ಭಾಗ್ಯ ದೇವತೆ, ನೊಂದು ಬೆಂದು ಬಂದೋರಿಗೆ ನ್ಯಾಯ ದೇವತೆ.
ಜೀವನಿ ನಮ್ಮ, ನನ್ನ ಪ್ರಾಣ ನೀನಮ್ಮ, ನಾನು ಇರೋದೇ ನಿನ್ನ ಕಾವಲಿಗಮ್ಮ. ನಾ ಹಾಡುವೆ ಲಾಲಿಯ ಲಾಲಿಯ.
ಎಲ್ರಿಗೂ ನಮಸ್ಕಾರ. ನಾನು ಹಳ್ಳಿ ಹುಡುಗಿ ಸ್ವರೂಪ. ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮೂರಿನ ಯುಗಾದಿ ಹಬ್ಬದ ದಿನ ನಡೆಯುವಂತಹ ಅಣ್ಣ ತಂಗಿ ಬಾಂಧವ್ಯದ ಚಿತ್ರಣವನ್ನು ಅಪ್ಲೋಡ್ ಮಾಡ್ತೀನಿ ಅಂತ. ಹಾಗೆ ಈ ಯುಗಾದಿ part -2 ವಿಡಿಯೋದಲ್ಲಿ ನೀವು ನೋಡ್ಬೋದು. ಮಟ್ಟೆದೊಡ್ಡಿ ಶ್ರೀ ಹರಿಹರೇಶ್ವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದ ಮೇಲೆ ಆ ಊರಿನಲ್ಲಿ ಆರತಿ ತಗೊಂಡು ನೆಕ್ಸ್ಟ್ ಬರೋದೇ ಕಾರ್ಕಳಿಗೆ. ಇಲ್ಲಿ ಯಾವ ರೀತಿ ಆಚರಣೆ ನಡೆಯುತ್ತೆ ಅಂದರೆ,
ಬೀಳ್ತಾವ್ ನೋಡಿಗ ಕವ್ವಾತಗಳು, ಕೇಳ್ತಾವ್ ನೋಡಿಗ ಚಪ್ಪಾಳೆಗಳು, ಮುರಿತಾವ್ ನೋಡಿಗ ಮೈ ಮೂಳೆಗಳು.
ಸುತ್ತಮುತ್ತ ಹತ್ತೂರಿಗೆ ಭಾಗ್ಯ ದೇವತೆ, ನೊಂದು ಬೆಂದು ಬಂದೋರಿಗೆ ನ್ಯಾಯ ದೇವತೆ. ಕಚ್ಚೆನ ಎತ್ತಿ ಕಟ್ಟಿ ಹಿಡಿದಾಗ ಕೈಲಿ ಕತ್ತಿ, ಇವಳೇ ಮೃತ್ಯು ದೇವತೆ.
ಜೀವನಿ ನಮ್ಮ, ನನ್ನ ಪ್ರಾಣ ನೀನಮ್ಮ, ನಾನು ಇರೋದೇ ನಿನ್ನ ಕಾವಲಿಗಮ್ಮ. ತಾಯಿ ಇಲ್ಲದ ತಬ್ಬಲಿ ಅಲ್ಲ ನೀ, ಅಣ್ಣನ ಕಣ್ಣಲಿ ಅಮ್ಮನ ಕಾಣು ನೀ. ಗುಂಡಿಗೆ ಸದ್ದಲಿ ನಿನ್ನದೇ ಕೂಗಿದೆ, ಕೇಳಿಕೋ ಕೇಳಿಕೋ. ನಾ ಹಾಡುವೆ ಲಾಲಿಯ ಲಾಲಿಯ, ಜಾಣಮರಿ ಜಾಣಮರಿ, ಪಾಪು ಮರಿ ಪಾಚೋ ಮರಿ. ಆ ನಿದಿರಮ್ಮನ ತೋಳಲಿ ಸೇರಿಕೋ, ಆ ಕನಸಮ್ಮನ ಊರಲಿ ಆಡಿಕೋ. ನಾ ಹಾಡುವೆ ಲಾಲಿಯ ಲಾಲಿಯ.
ಕಾರ್ಕಳ್ಳಿಯಲ್ಲಿ ಪೂಜೆ ಮೆರವಣಿಗೆ ಎಲ್ಲ ಮುಗಿಸಿ ನಮ್ಮೂರಿಗೆ ವಾಪಸ್ ಹೋಗ್ತೀವಿ. ಬರುವಾಗ ನಮ್ಮೂರಿನ ಎಂಟ್ರೆನ್ಸ್ನಲ್ಲೇ ಸರ್ಬತ್ತು ಮತ್ತು ಎಳ್ನೀರು ವ್ಯವಸ್ಥೆ ಮಾಡಿರ್ತಾರೆ. ತುಂಬ ಬಿಸಿಲಿರೋದ್ರಿಂದ ಎಲ್ಲರೂ ತಂಪಾಗಿ ಹೊಟ್ಟೆ ತುಂಬ ಸರ್ಬತ್ತು ಎಳ್ನೀರನ್ನ ಕುಡ್ಕೊಂಡು ನಮ್ಮೂರಿನ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತೀವಿ. ಯುಗಾದಿ ಹಬ್ಬದ ದಿನ ಶ್ರೀ ಹರಿಹರೇಶ್ವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದ ನಂತರವೇ ನಮ್ಮೂರಿನ ದೇವಸ್ಥಾನದಲ್ಲಿ ನಮ್ಗಳಿಗೆ ಮಂಗಳಾರತಿ ಸಿಗೋದು. ಪೂಜೆ ಮುಗಿಸಿ ಮನೇಲಿ ಮಾಡಿರೋ ಅಡುಗೆನ ಮೊದಲು ನಮ್ಮ ಗೋಮಾತೆಗಳಿಗೆ ನೀಡಿ ನಾವು ಊಟ ಮಾಡಿ ಒಂದಷ್ಟೊತ್ತು ರೆಸ್ಟ್ ಮಾಡೋಷ್ಟರಲ್ಲಿ ಕಾರ್ಕಳ್ಳಿಯಲ್ಲಿ ಆರತಿ ತಗೊಂಡು ಮತ್ತೆ ನಮ್ಮೂರಿನ ದೇವರುಗಳು ವಾಪಸ್ ನಮ್ಮೂರಿಗೆ ಬರ್ತವೆ.
ಬಂದಂಥ ನಂತರದಲ್ಲಿ ಮಾರಿಗುಡಿ ಅಂಗಳದಲ್ಲಿ ಮೆರೆದು ಎಲ್ಲ ದೇವರುಗಳನ್ನು ಮಾರಮ್ಮನ ಗುಡಿಯಲ್ಲಿ ಇರಿಸ್ತಾರೆ. ಮತ್ತೆ ರಾತ್ರಿ ಮೆರವಣಿಗೆ ಆದ ನಂತರ ಊರೆಲ್ಲ ಆರತಿ ತಗೊಂಡಾದಮೇಲೆ ಆಯಾ ದೇವರುಗಳನ್ನು ಆಯಾ ಗುಡಿಗಳಿಗೆ ಸೇರಿಸ್ತಾರೆ. ಇದಿಷ್ಟು ನಮ್ಮೂರಿನ ಯುಗಾದಿಯ ಆಚರಣೆ. ದೇವರು ಮೆರೆದಿರುವಂತಹ ವಿಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, 2 ವೀಡಿಯೋಸು. ಅದನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಹಾಕಿರ್ತೀನಿ, ಚೆಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮ್ಮೂರಿನ ಯುಗಾದಿ ಹಬ್ಬ ಯಾವ ರೀತಿ ಅಂತ ಕಮೆಂಟಲ್ಲಿ ತಿಳಿಸಿ.